ಅಬ್ಬಬ್ಬ, ಭಯಾನಕ ಸುದ್ದಿ ಗುರು ಇದು. ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂತಿದೆ ಈ ನ್ಯೂಸು. ಈ ಹಿಂದೆ ಎಲ್ಲ ನೋಡಿ, ನೀವು ಅಬ್ಸರ್ವ್ ಮಾಡಿ ನೋಡಿ, ಕೂಡು ಕುಟುಂಬ ಇರ್ತಿತ್ತಲ್ಲ, ಅಂತಹ ಕೂಡು ಕುಟುಂಬದಲ್ಲಿ ಇಂತಹ ಪ್ರಕರಣಗಳಿಗೆ ಆಸ್ಪದವೇ ಇರ್ತಿರ್ಲಿಲ್ಲ. ಯಾಕಂದ್ರೆ ಅಲ್ಲಿ ಕೇವಲ ಗಂಡ ಹೆಂಡತಿ ಮಕ್ಕಳು ಮಾತ್ರ ಅಲ್ಲ ಇರ್ತಾ ಇದ್ದಿದ್ದು. ಅಲ್ಲಿ ಒಬ್ಬ ಅಜ್ಜ ಇರ್ತಾ ಇದ್ದ, ವಯಸ್ಸಾದ ಹಿರಿಯ ಅಜ್ಜಿ ಇರ್ತಾ ಇದ್ಲು. ಅಲ್ಲಿ ಅಪ್ಪ, ಅಮ್ಮ, ಅಣ್ಣ, ತಮ್ಮ, ಅತ್ತೆ, ಅತ್ತಿಗೆ, ಹೀಗೆ ಒಂದು ದೊಡ್ಡ ಕುಟುಂಬವೇ ಅಲ್ಲಿ ಸೊ ಇರ್ತಾ ಇತ್ತು. ಆ ಕುಟುಂಬದ ಯಾರೊಬ್ಬ ಸದಸ್ಯರಿಗೆ ಏನಾದರೂ ಸಮಸ್ಯೆ ಆಯಿತು ಅಂದರೆ ಅವರನ್ನು ರಕ್ಷಿಸಲು ಇಡೀ ಕುಟುಂಬ ನಿಲ್ತಿತ್ತು ಅವತ್ತಿನ ಕಾಲಕ್ಕೆ. ಆದರೆ ಈಗ ಮಾಡ್ರನ್ ಪ್ರಪಂಚದಲ್ಲಿ ಕುಟುಂಬ ಅಂದರೆ ಕೇವಲ ಗಂಡ ಹೆಂಡತಿ ಮಕ್ಕಳು. ಸೊ ಹೀಗಾಗ್ಬಿಟ್ಟಿದೆ. ಯಾರಿಗೆ ಯಾರು ಸಹಾಯಕ್ಕೆ ಕಷ್ಟ ಅಂತ ಹೇಳಿದಾಗ ಬರೋದೇ ಇಲ್ಲ. ಕೂಡು ಕುಟುಂಬ ಎನ್ನುವ ಕಾನ್ಸೆಪ್ಟೇ ಈಗ ದೂರ ಆಗಿರುವಂಥದ್ದು. ಇದೀಗ ಇಂತಹದೇ ಗಂಡ ಹೆಂಡತಿ ತಮ್ಮ ಸಮಸ್ಯೆಯಿಂದ ಬಳಲಿ ಅದರಿಂದ ಹೊರಗಡೆ ಬರೋದಕ್ಕಾಗದೆ ತಮ್ಮ ಮಕ್ಕಳನ್ನು ಸಾವಿನ ಮನೆಗೆ ದೂಡಿ ಅವರು ಕೂಡ ಬಾರದ ಲೋಕಕ್ಕೆ ಹೊರಟ್ಬಿಟ್ಟಿದ್ದಾರೆ. ಈ ಕುರಿತಾದ ಕಂಪ್ಲೀಟ್ ಸ್ಟೋರಿಯನ್ನು ತೋರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹೌದು, ಜುಗುಪ್ಸೆಗೊಂಡು ಈ ಬದುಕೆ ಸಾಕಪ್ಪ ಅಂತ ಕೆಟ್ಟ ನಿರ್ಧಾರಕ್ಕೆ ಬಂದು ಆತ್ಮಹತ್ಯೆಗೆ ಶರಣಾಗ್ಬಿಟ್ಟಿದ್ದಾರೆ ದಂಪತಿಗಳು. ಅದು ದಂಪತಿಗಳು ಮಾತ್ರವಲ್ಲದೆ ತಮ್ಮ ಜೊತೆ ಮಕ್ಕಳನ್ನು ಕೂಡ ಭಾರದ ಲೋಕಕ್ಕೆ ಕರೆದುಕೊಂಡು ಹೋಗ್ಬಿಟ್ಟಿದ್ದಾರೆ. ಇಷ್ಟಕ್ಕೂ ಯಾಕೆ ಹೀಗೆ ಕೆಟ್ಟ ನಿರ್ಧಾರಕ್ಕೆ ಬಂದರು ಈ ದಂಪತಿಗಳು ಅಂತ ನೋಡಿದ್ರೆ ಇಲ್ಲೊಂದು ದುರಂತ ಸ್ಟೋರಿ ಓಪನ್ ಆಗುತ್ತೆ. ಆ ಎಲ್ಲ ಮಾಹಿತಿಯನ್ನ ಸಾವಿನ ಮುನ್ನ ದಂಪತಿಗಳು ಡೆತ್ ನೋಟ್ನಲ್ಲಿ ಬರೆದುಕೊಂಡಿದ್ದಾರೆ. ಈ ಫೋಟೋದಲ್ಲಿ ಕಾಣ್ತಿರುವ ಈ ಮುದ್ದಾದ ಇಬ್ಬರು ಮಕ್ಕಳನ್ನು ಕೊಂದು ಈ ದಂಪತಿಗಳು ತಾವೂ ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಹೀಗೆ ಆತ್ಮಹತ್ಯೆಗೆ ಶರಣಾದ ದಂಪತಿಗಳ ಹೆಸರು ಮೂವತ್ತೆಂಟು ವರ್ಷದ ಅನೂಪ್ ಮತ್ತು ಮೂವತ್ತೈದು ವರ್ಷದ ರಾಖಿ ಎಂದು ಗೊತ್ತಾಗಿದೆ. ಐದು ವರ್ಷದ ಮಗು ಒಂದು, ಎರಡು ವರ್ಷದ ಮಗು ಒಂದು, ಈ ಇಬ್ಬರಿಗೂ ಕೂಡ ದಂಪತಿಗಳು ವಿಷ ಉಣಿಸಿ ಕಡೆಗೆ ತಾವು ಕೂಡ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಇವರ್ಯಾರು ಅಂತ ನೋಡೋದಾದ್ರೆ ಮೂಲತಃ ಉತ್ತರ ಪ್ರದೇಶದವರು ಎಂದು ತಿಳಿದು ಬಂದಿದೆ. ಖಾಸಗಿ ಕಂಪನಿಯೊಂದರಲ್ಲಿ ಸಾಫ್ಟ್ವೇರ್ ಕನ್ಸಲ್ಟೆಂಟ್ ಆಗಿ ಕೆಲಸ ಮಾಡ್ತಿದ್ರು. ಕೈ ತುಂಬ ಲಕ್ಷಗಟ್ಟಲೆ ದುಡಿತಿದ್ರು. ಮನೆಯಲ್ಲಿ ಹಾಳು ಕಾಳಿದ್ರು. ಒಬ್ಬರಲ್ಲ ಮೂರು ಜನ ಕೆಲಸಕ್ಕಿಟ್ಕೊಂಡಿದ್ರು. ಈ ಪೈಕಿ ಇಬ್ಬರು ಅಡಿಗೆಗೆ ನಿಯೋಜನೆಗೊಂಡಿದ್ರೆ ಒಬ್ಬರು ಮಗುವನ್ನು ನೋಡ್ಕೊಳ್ಳಲು ಕೆಲಸದವರು ಇದ್ರು. ಮೂವರಿಗೂ ಕೂಡ ತಿಂಗಳಿಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಿದ್ರು. ಟೆಕ್ಕಿ ಕುಟುಂಬ ಆರ್ಥಿಕವಾಗಿ ತುಂಬ ಸದೃಢವಾಗಿತ್ತು, ತುಂಬ ಆರಾಮ್ಸೆ ಇದ್ರು. ಇಷ್ಟಾಗಿಯೂ ಇವರು ಆತ್ಮಹತ್ಯೆಗೆ ಶರಣಾಗಿರುವ ಹಿಂದೆ ಒಂದು ಘೋರ ಘಟನೆ ಇದೆ. ಅದನ್ನು ತಮ್ಮ ಡೆತ್ ನೋಟ್ನಲ್ಲಿ ಅವರೇ ಬರೆದುಕೊಂಡಿದ್ದಾರೆ. Bangalore ಇನ ಸದಾಶಿವನಗರದ ಆರ್ ಎಂ ವಿ ಎರಡನೇ ಹಂತದ ಬಡಾವಣೆಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿದ್ರು ಈ ದಂಪತಿಗಳು. ಆತ್ಮಹತ್ಯೆಗೂ ಮುನ್ನ ಅನೂಪ್ ತನ್ನ ಸಹೋದರನಿಗೆ ಇಮೇಲ್ ಮಾಡಿದ್ದಾನೆ. ಆರ್ಥಿಕ ಸಂಕಷ್ಟ ಎದುರಾಗ್ತಿದೆ, ಅಂದರೆ ಫೈನಾನ್ಷಿಯಲಿ ತುಂಬ ಕಷ್ಟದಲ್ಲಿದ್ದೇನೆ, ಸಂಬಂಧಿ ಆದ ರಾಕೇಶ್ ಲಕ್ಷಾಂತರ ರೂಪಾಯಿ ಹಣ ಪಡೆದು ವಾಪಸ್ ಕೊಡ್ತಿಲ್ಲ, ಮೋಸ ಮಾಡಿದ್ದಾನೆ ಅಂತೇಳಿ ಆ ಇಮೇಲ್ನಲ್ಲಿ ತನ್ನ ಸಹೋದರನಿಗೆ ಹೇಳ್ಕೊಂಡಿದ್ದಾನೆ. ಅಲ್ಲದೆ ಈ ಆತ್ಮಹತ್ಯೆಗೆ ಮುಖ್ಯ ಕಾರಣ ಇದೇ ನೋಡಿ, ತನ್ನ ಮಗು ಹ್ಯಾಂಡಿಕ್ಯಾಪ್ಟ್ ಅಂತ ಗೊತ್ತಾದ ಮೇಲೆ ಇಡೀ ಕುಟುಂಬ ಇವರನ್ನ ದೂರ ಇಡ್ತಂತೆ. ಗಂಡು ಮಗು ಜನಿಸಿದ್ರು ಕೂಡ ಕುಟುಂಬದ ಯಾರೊಬ್ಬರು ಕೂಡ ಇವರನ್ನ ಸೇರಿಸಲಿಲ್ಲ, ಮನೆಗೆ ಹತ್ರಕ್ಕೆ ಸೇರಿಸಲಿಲ್ಲ, ಇವರ ಮನೆಗೂ ಕೂಡ ಬರಲಿಲ್ಲ, ನಮ್ಮನ್ನ ಕುಟುಂಬದಿಂದ ದೂರ ಇಟ್ಟರು ಅಂತೇಳಿ ಡೆತ್ ನೋಟ್ನಲ್ಲಿ ಬರೆದುಕೊಂಡಿದ್ದಾರೆ. ಸ್ಥಳಕ್ಕೆ ಬಂದ Bangalore ಇನ ಸದಾಶಿವನಗರದ ಪೊಲೀಸರಿಗೆ ಈ ಡೆತ್ ನೋಟ್ ಸಿಕ್ಕಿರುವಂಥದ್ದು. ಇನ್ನು ಈ ದಂಪತಿಗಳು ತಮ್ಮ ಮನೆ ಕೆಲಸದವರಿಗೆ ಏನು ಹೇಳಿದ್ರು ಅಂತ ನೋಡಿದರೆ, ಇನ್ನು ಈ ದಂಪತಿಗಳು ತಮ್ಮ ಮನೆ ಕೆಲಸದವರಿಗೆ ರಾತ್ರಿ ಏನು ಹೇಳಿದ್ರು ಅಂತ ನೋಡಿದರೆ, ಬೆಳಿಗ್ಗೆ ಬೇಗ ಬನ್ನಿ ಅಂತೇಳಿ ರಾತ್ರಿನೇ ಹೇಳಿದ್ದಾರೆ. ಕಾರಣ ಕೇಳಿದ್ದಕ್ಕೆ ಪಾಂಡಿಚೇರಿಗೆ ಟ್ರಿಪ್ಗೆ ಹೋಗುವುದಿದೆ, ಆದ ಕಾರಣ ನೀವು ಬೆಳಗ್ಗೆ ಬೇಗ ಬನ್ನಿ ಅಂತ ಹೇಳಿ ಕಳಿಸಿದ್ದಾರೆ. ಬೆಳಗ್ಗೆ ಬೇಗ ಬಂದ ಮನೆ ಕೆಲಸದವರಿಗೆ ಶಾಕ್ ಆಗಿದೆ. ಮನೆ ಬಾಗ್ಲಾಕಿದ್ದಾರೆ. ಬಾಗಿಲು ಬಡಿದಾಗ ಡೋರ್ ಓಪನ್ ಮಾಡಿಲ್ಲ. ಕಿಟಕಿಯಿಂದ ಇಣುಕಿ ನೋಡಿದಾಗ ಅಲ್ಲಿ ನೇಣಿಗೆ ಶರಣಾಗಿರುವಂತಹ ದಂಪತಿಗಳು ಆ ದೃಶ್ಯ ನೋಡಿದ್ದಾರೆ, ಶಾಕ್ ಆಗಿದ್ದಾರೆ, ಕಿರಿಚ್ಕೊಂಡಿದ್ದಾರೆ. ಅಕ್ಕಪಕ್ಕದವ್ರಿಗೂ ಕೂಡ ಸುದ್ದಿ ಮುಟ್ಟಿಸಿ ಪೊಲೀಸರಿಗೆ ವಿಷಯವನ್ನು ಮುಟ್ಟಿಸಿದ್ದಾರೆ. ಮುಂದಿನ ಕೆಲಸವನ್ನ ಪೊಲೀಸರು ಮಾಡಿಕೊಂಡಿದ್ದಾರೆ. ಇಲ್ಲಿ ವಿಷಯ ಏನಂದ್ರೆ, ಕೈತುಂಬ ದುಡಿಯುತ್ತಿದ್ದ ದಂಪತಿಗಳು ಹೀಗೆ ಹತಾಶರಾಗಿ ನೇಣಿಗೆ ಶರಣಾಗಿದ್ದು ಎಲ್ಲ ಸಮಸ್ಯೆಗಳು ಹರಿದು ಬಿಡ್ತಾ, ಅಂದರೆ ಎಲ್ಲ ಸಮಸ್ಯೆಗಳು ಬಗೆಹರಿದ್ವಿದೆಯಾ ಇಲ್ಲಿ? ನೋವೇ, ಚಾನ್ಸೇ ಇಲ್ಲ. ಅವರ ಕುಟುಂಬದವರಿಂದನೂ ದೂರ ಆದರು, ಜೊತೆಯಲ್ಲಿ ಹಣದ ಸಮಸ್ಯೆ ಇತ್ತಲ್ಲ, ಅದು ಕೂಡ ಇವರು ಬಗೆಹರಿಸೋಕ್ಕಾಗಲಿಲ್ಲ. ಅವರ ಕುಟುಂಬ ನಮ್ಮನ್ನು ನಿರ್ಲಕ್ಷ್ಯ ಮಾಡಿದರು ಅಂತೇಳಿ, ಸಾಲ ತಗೊಂಡಿದ್ದವನು ಸಾಲ ಹಿಂದಿರುಗಿಸಿಲ್ಲ ಅಂತೇಳಿ ಹೀಗೆ ಸಣ್ಣ ಪುಟ್ಟ ವಿಷಯಕ್ಕೆ ಆತ್ಮಹತ್ಯೆಗೆ ಶರಣಾಗ್ಬಿಟ್ರಲ್ಲ. ಈ ಪ್ರಪಂಚದಲ್ಲಿ ಹೀಗೆ ಸಮಸ್ಯೆ ಇರುವ ಲಕ್ಷಾಂತರ ಕೋಟ್ಯಾಂತರ ಮಂದಿಯ ಕತೆ ಏನಾಗ್ಬೇಡ, ಎಲ್ಲರೂ ಹೀಗೆ ಮಾಡ್ಕೊಳಕ್ಕಾಗುತ್ತಾ? ಚಾನ್ಸೇ ಇಲ್ಲ. ಒಟ್ಟಾರೆ ಮನುಷ್ಯ ಅಂದಮೇಲೆ ಸಮಸ್ಯೆ ಇದ್ದಿದ್ದೇ, ಇದ್ದು ಸಾಧಿಸಬೇಕು, ಯಾವುದಕ್ಕೂ ಹೆದರಬಾರ್ದು. ಏನಂತೀರಿ? ಕಮೆಂಟ್ ಮಾಡಿ. ಧನ್ಯವಾದಗಳು.
ಟಿವಿ ಟ್ವೆಲ್ವ್ ಕನ್ನಡ, ಇದು ಕನ್ನಡಿಗರ ಧ್ವನಿ.